ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ ಮುಂದೆ ಲಕ್ಷ್ಮಿ ಎಂಟ್ರಿ ಆಗ್ತಿದ್ಯಾ? ಹೊಸದಾಗಿ ಬಂದಂಥ ವ್ಯಕ್ತಿ ಯಾರಾಗಿದ್ದಾರೆ? ಕಾವೇರಿ ಸತ್ಯ ಲಾಯರ್ಗೆ ಗೊತ್ತಾಗೇ ಹೋಯ್ತಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗೆ ಆಗಿದ್ರೆ ಇವತ್ತು ಕಾವೇರಿ ಲಕ್ಷ್ಮಿಯ ತಿಥಿ ಮಾಡಬೇಕಿತ್ತು. ಪಾಪ ಕಾವೇರಿ ಗ್ರಹಚಾರ ಕೆಟ್ಟು ಹೋಗಿದೆ ಅಂತ ಅನ್ನಿಸ್ತದೆ. ಅದೇ ಕಾರಣಕ್ಕೆ ಲಕ್ಷ್ಮಿ ದೂರದಲ್ಲಿ ಇತ್ಕೊಂಡೆ ಈ ಕಡೆ ಕಾವೇರಿ ತಿಥಿ ಮಾಡೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಕಾವೇರಿ ಜೈಲು ಹಕ್ಕಿ ಆಗಿದ್ದಾರೆ. ಇನ್ನೇನು ಲಾಯರ್ ಕೂಡ ಕೈ ಬಿಡೋ ಸಮಯ ಬಂದಿದೆ. Because ಸತ್ಯ ಹೇಳ್ತಿಲ್ಲ, ಸತ್ಯ ಹೇಳಲಿಲ್ಲ ಅಂದರೆ ಲಾಯರ್ ಕಾವೇರಿನ ಕಾಪಾಡೋಕ್ಕಾಗೋದಿಲ್ಲ. ಬಟ್ ಸತ್ಯ ಹೇಳಿದ್ರೆ ಕಾವೇರಿ ಮುಖವಾಡ ಕಳ್ಚಿ ಬೀಳುತ್ತಲ್ಲ, ಏನು ಮಾಡುದು ಅನ್ನೋ ಕನ್ಫ್ಯೂಷನ್ ಸ್ಟೇಟಸಲ್ಲಿ ಕಾವೇರಿ ಇದ್ದಾರೆ. ನಿದ್ರೆ ಮಾಡೋಕೆ ಆಗ್ತಿಲ್ಲ. ಈ ಕಡೆ ಊಟ ತಂದ್ಕೊಟ್ಟಿದ್ದಾರೆ ಕಾನ್ಸ್ಟೇಬಲ್ಸ್, ಊಟ ಅಂತೂ ಸೇರೋದೇ ಇಲ್ಲ. ಏನು ಈ ಊಟ ಮಾಡಬೇಕಾ ನಾನು ಅಂತ ಹೇಳ್ತಾ ಇದ್ರೆ, ಇನ್ನೇನು ನಿಮ್ಗಿಂತ ಫೈವ್ ಸ್ಟಾರ್ ಹೋಟೆಲಿಂದ ಊಟ ತರಬೇಕಾ, ಮನೆಯಿಂದ ಊಟ ತರಬೇಕಾ? ನಿಮ್ಗಾದ್ರೂ ಇದು ಸಿಕ್ಕಿದೆ, ಏನು ಅವ್ರ ಮನೇಲೇ ಇದ್ದವ್ರಂಗೆ ಆಡ್ತಿರಲ್ಲ, ತಿನ್ರಿ ಇದನ್ನ, ಬೇರೆಯವ್ರಿಗೆ ಇದು ಕೂಡ ಇಲ್ಲ ಅಂತ ಕಾನ್ಸ್ಟೇಬಲ್ ತುಂಬ ರೂಢಾಗಿ ಮಾತನಾಡ್ತಿದ್ದಾರೆ. ಈ ಕಡೆ ಕಾವೇರಿ ಇಲ್ಲ ನನಗೆ ಬೇಡ ಅಂದ ತಕ್ಷಣ ಸರಿ ಆಯಿತು ಬಿಡಿ, ತಿನ್ನಲಿಲ್ಲ ಅಂದರೆ ನಮಗೇನಾಗಬೇಕಾಗಿದೆ ಅಂತ ತೆಗೆದುಕೊಂಡು ಹೋಗೇ ಬಿಡ್ತಾರೆ. ಕತ್ತಲಾಗಿದೆ, ನಿದ್ರೆ ಬರ್ತಾ ಇಲ್ಲ ಕಾವೇರಿಗೆ. ಸೊಳ್ಳೆ ಕಾಟ, ಆ ಕಡೆ ಹಲ್ಲಿ ಕಾಟ, ಏನಪ್ಪ ಮಾಡುದು, ಸ್ಮೆಲ್ಲು ಏನು ಮಾಡೋಕ್ಕಾಗತ್ತೆ, ನಿದ್ರೆ ಮಾಡೋಕ್ಕಾಗ್ತಿಲ್ಲ. ಈ ಕಡೆ ಸೊಳ್ಳೆ ಕಾಟ ಸಹಿಸ್ಕೊಳಕ್ಕಾಗ್ತಿಲ್ಲ. ಅಲ್ಲಿ ಬಂದಿದ್ದೆ ಅಲ್ಲಿ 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 ಅಂತ ಜೋರಾಗಿ ಕಿಚ್ಕೊಂಡ್ಬಿಡ್ತಾರೆ. ಕಾನ್ಸ್ಟೇಬಲ್ ಬಂದಿದ್ದೆ, ಏನಮ್ಮ ಇದು ನಿಂದು ಇಷ್ಟೊಂದು ಕಾಟ ಕೊಡ್ತೀಯಲ್ಲಮ್ಮ, ಸೊಳ್ಳೆ ಎತ್ಕೊಂಡೆ ನಿದ್ರೆ ಮಾಡ್ಬೋದು, ಆದರೆ ನೀನು ಇಷ್ಟು ಕಾಟ ಕೊಡ್ತಾ ಇದೆಯಲ್ಲ, ಸೊಳ್ಳೆಗಿಂತ ನಿನ್ನ ಕಾಟನೇ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಪೊಲೀಸ್ ಅವರು ಹೇಳ್ತಿದ್ದಾರೆ. ಇಲ್ಲ ಹಲ್ಲಿ ಇದೆ, ನನಗೆ ದಯವಿಟ್ಟು ಸೆಲ್ ತೆಗಿರಿ, ನಾನು ಆಚೆ ಬರಬೇಕು ಅಂತಿದ್ದಾರೆ. ಏನಮ್ಮ ಫಸ್ಟ್ ಟೈಮ್ ಕಣಮ್ಮ ನೀನು, ಹಲ್ಲಿ ಇದೆ, ಸೆಲ್ ಓಪನ್ ಮಾಡಿ ಹೊರಗಡೆ ಬರಬೇಕು ಅಂತಿರೋದು, ಸುಮ್ಮನೆ ಹೋಗಿ ಮಲ್ಕೊಮ್ಮ ನೀನು ಅಂತ ಕಾನ್ಸ್ಟೇಬಲ್ ರೇಗ್ ಬಿಡ್ತಾರೆ. ತದನಂತರ ಅತ್ತ ಕಡೆ ವೈಷ್ಣವ್ ಕೀರ್ತಿ ಮನೆಗೆ ಹೋಗಿದೆ, ಅದು ಲಕ್ಷ್ಮೀ ರಾಣಿ ಬೊಂಬೆ ಅಂತ ಹೇಳಿ ಅದನ್ನು ತೆಗೆದುಕೊಂಡು ಬರೋಕೆ ಮುಂದಾಗ್ತಾ ಇದ್ರೆ ಈ ಕಡೆ ಕೀರ್ತಿ ಮಾತ್ರ ಬಿಡೋಕೆ ಒಪ್ಕೋತಾ ಇಲ್ಲ. ಆದರೆ ವೈಷ್ಣವ್ ಮಾತ್ರ ನಮ್ಮಮ್ಮನು ನನ್ನಿಂದ ದೂರ ಮಾಡ್ದೆ, ಲಕ್ಷ್ಮಿ ನನ್ನ ಜೊತೆ ಇದ್ದಾಗ ಅವ್ರಿಗೂ ಕೂಡ ತುಂಬ ಕಾಟ ಕೊಟ್ಬಿಟ್ಟ, ಈಗ ಅವರ ಒಂದು ರಾಣಿ ಬೊಂಬೆನ ಇಟ್ಕೊಂಡ್ಬಿಟ್ಟಿದ್ಯಾ, ಯಾವುದೇ ಕಾರಣಕ್ಕೂ ಇದನ್ನು ನಿನ್ನ ಹತ್ರ ಇರುವುದಕ್ಕೆ ನಾನು ಬಿಡುವುದಿಲ್ಲ, ಇದು ನನಗೆ ಬೇಕು, ಇದು ನನ್ನ ಲಕ್ಷ್ಮಿಯ ರಾಣಿ ಬೊಂಬೆ, ಇದು ಇದ್ದಷ್ಟು ನನಗೆ ಅವರೇ ನನ್ನ ಜೊತೆ ಇದ್ದಾಗ ಅನ್ನಿಸ್ತದೆ ಅಂತ ಕಿತ್ಕೊಂಡು ಮನೆಗೆ ಬಂತಾರೆ. ಈ ಕಡೆ ರಾಣಿ ಬೊಂಬೆನ ಕಳ್ಕೊಂಡಿದ್ದ ಕೀರ್ತಿ ತುಂಬಾನೇ ಡಿಪ್ರೆಸ್ ಆಗಿದ್ದಾಳೆ. ಜೊತೆಗೆ ಈ ಕಡೆ ವೈಷ್ಣವ ಮನೆಯಲ್ಲಿ ಆ ಒಂದು ರಾಣಿ ಬೊಂಬೆ ನೋಡಿದ್ದೆ, ಲಕ್ಷ್ಮಿ ಜೊತೆ ಮಾತಾಡುವ ಹಾಗೆ ರಾಣಿ ಬೊಂಬೆ ಹಿಡಿದು ಮಾತನಾಡ್ತಿದ್ದಾನೆ. ಲಕ್ಷ್ಮಿ ಆ ಹೇಳಿದ ಮಾತುಗಳು ನೆನಪು ಮಾಡ್ಕೋತಿದ್ದಾನೆ, ನನಗೇನೂ ಕೂಡ ತೊಂದರೆ ಆಗೋದಿಲ್ಲ, ನನಗೇನೇ ತೊಂದರೆ ಆದರೂ ನಿಮ್ಮ ಹೆಸರು ಹೇಳಿದ ತಕ್ಷಣ ನೀವು ನನ್ನನ್ನು ಕಾಪಾಡೋಕೆ ಬರ್ತೀರಾ ಅಂತ ಹೇಳಿದ್ದು. ಅಷ್ಟಾಗಿಯೂ ಕೂಡ ನಾನು ಅವ್ರನ್ನ ಚೀರ್ಕೊಂಡಾಗ್ಲೂ ನಾನು ಅವ್ರನ್ನ ಕಾಪಾಡೋಕ್ಕಾಗಲಿಲ್ಲ. ಇವತ್ತು ನಾನು ಕಳ್ಕೊಂಡಿದ್ದೆ, ನನ್ನ ತಪ್ಪಿನಿಂದಾಗಿ ಇವತ್ತು ನನ್ನ ಲಕ್ಷ್ಮಿಯವ್ರನ್ನ ಕಳ್ಕೊಂಡ್ಬಿಟ್ಟೆ, ನನ್ನ ಜೀವನೇ ಕಳ್ಕೊಂಡ್ಬಿಟ್ಟೆ ಅಂತ ತುಂಬ ಸಂಕಟ ಪಡ್ತಿದ್ದಾರೆ. ಇದನ್ನು ಸುಪ್ರೀತಾ ಬಂದು ನೋಡ್ತಾರೆ, ಅವ್ರಿಗೆ ಅದನ್ನು ನೋಡಿ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ಹೋಗಿದೆ ಯಾರಿಗೋ ಕಾಲ್ ಮಾಡ್ತಾರೆ, ನಾವು ಏನು ಅನ್ಕೊಂಡಿದ್ವೋ ಅದು ಆದಷ್ಟು ಬೇಗ ಆಗಬೇಕು, ಎಲ್ಲ ಕೂಡ ಮುಗ್ದು ಹೋಗಬೇಕು, ನನಗೆ ವೈಷ್ಣವ್ನ ಈ ಸ್ಥಿತಿಲಿ ನೋಡೋಕ್ಕಾಗ್ತಿಲ್ಲ ಅಂತ. ಓ ಮೈ ಗಾಡ್, ಯಾರಿಗೆ ಸುಪ್ರೀತಾ ಕಾಲ್ ಮಾಡಿದ್ದು, ಇದನ್ನೆಲ್ಲ ಅಪ್ಡೇಟ್ ಕೊಟ್ಟಿದ್ದು?
ಯಾರಿಗೂ ಅಲ್ಲ, ಬೇರೆ ಯಾರಿಗೂ ಅಲ್ಲ ಕಾವೇರಿ ಅಪ್ಡೇಟ್ ಕೊ ಸಾರಿ ಸುಪ್ರೀತಾ ಅಪ್ಡೇಟ್ ಕೊಟ್ಟಿದ್ದು ಅದು ಒನ್ ಆ್ಯಂಡ್ ಓನ್ಲಿ ಲಕ್ಷ್ಮಿಗೆ. ಲಕ್ಷ್ಮಿನೇ ಏನೇ ಸುಪ್ರೀತಾ ಕಾಲ್ ಮಾಡಿದ್ದು, ಎಲ್ಲ ಅಪ್ಡೇಟ್ಸ್ನ ಕೊಟ್ಟಿದ್ದು. Because Lakshmi ದೂರದಲ್ಲಿ ನಿಂತು ಇದೆಲ್ಲವನ್ನ ಕೂಡ ರಚಿಸಿ ಇದೇನೇನು ನಡೀತಿದ್ಯೋ ಎಲ್ಲದಕ್ಕೂ ಕೂಡ ಮಾಸ್ಟರ್ ಮೈಂಡ್ ಲಕ್ಷ್ಮಿನೇ ಆಗಿದ್ದಾಳೆ. ಈ ಕಡೆ ಸುಪ್ರೀತಾ ಕೈ ಜೋಡಿಸಿದ್ದಾರೆ, ಕಾರುಣ್ಯ ಕೂಡ ಕೈ ಜೋಡಿಸಿರೋ ಒಂದು ಸಾಧ್ಯತೆ ಇದೆ, ಕೀರ್ತಿನೂ ಕೂಡ ಕೈ ಜೋಡಿಸಿದ್ದಾರೆ. ಇದೆಲ್ಲವೂ ಕೂಡ ಕಾವೇರಿ ಸುತ್ತನೇ ಎಣ್ದಿರ್ತಕ್ಕಂಥ ಬಲೆ ಆಗಿದೆ. ಅದಕ್ಕೆ ಕಾವೇರಿ ಲಾಕ್ ಆಗಿ ಜೈಲ್ ಪಾಲಾಗಿದ್ದಾರೆ. ಜೊತೆಗೆ ಈ ಕಡೆ ವಿಧಿ ಗಾರ್ಡನ್ ಅಲ್ಲಿ ಮಾತನಾಡ್ತಿದ್ದಾಳೆ ಲವರ್ ಜೊತೆ. ಈ ಕಡೆ ಅಮ್ಮ ಪಾಪ ಹೇಗಿದ್ದಾರೋ, ಜಸ್ಟ್ ಎರಡು ಗಂಟೆ ಟೈಮು ನಮ್ಗಲ್ಲಿರೋಕ್ಕಾಗಲಿಲ್ಲ, ಏನು ಕಷ್ಟ ಆಗ್ತಿದೆಯೋ ಅವ್ರಿಗೆ, ಹಾಗೆ ಹೀಗೆ ಅಂತ ಮಾತಾಡ್ತಿರ್ತಾಳೆ. ಅಷ್ಟರಲ್ಲಿ ಸುಪ್ರಿ ಯಾರ್ದು ವ್ಯಕ್ತಿನ ವೆಯ್ಟ್ ಮಾಡ್ತಿರ್ತಾರೆ. ಫೈನಲಿ ಒಂದು ಕಾರ್ ಬರುತ್ತೆ. ವ್ಯಕ್ತಿ ಜೊತೆ ತುಂಬ ಖುಷಿಯಿಂದ ಸುಪ್ರೀತಾ ಮಾತನಾಡ್ತಿದ್ದಾರೆ. ಅದು ನೋಡಿದೆ ವಿಧಿಗೆ ಶಾಕ್ ಆಗುತ್ತೆ, ಯಾರು ಇರ್ಬೋದು ಅಂತ. ಹಾಗಿದ್ರೆ ಯಾರು ಇರ್ಬೋದು ಆ ವ್ಯಕ್ತಿ? ಆ ವ್ಯಕ್ತಿ ಆ ಅನಾಮಿಕ ವ್ಯಕ್ತಿ ಜೊತೆ ಸುಪ್ರೀತ್ ಅವ್ರಿಗೆ ಏನಿದೆ ಕೆಲಸ? I thought Supreeth ಅವರು ಆ ವ್ಯಕ್ತಿನ ಕರ್ಕೊಂಡು ಹಾಗೆ ರೋಡಲ್ಲಿ ಹೋಗ್ತಿದ್ದಾರೆ. ಮೋಸ್ಟ್ಲಿ ಅವರು ಹೋಗ್ತಿರೋದು ಕೀರ್ತಿನ ಭೇಟಿ ಮಾಡೋಕೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಅವರು ಕೀರ್ತಿಗೆ ಸಂಬಂಧಪಟ್ಟ ವ್ಯಕ್ತಿ ಆಗಿರಬಹುದು. ಕೀರ್ತಿಯ ಸಂಬಂಧಪಟ್ಟ ವ್ಯಕ್ತಿ ಅಂದರೆ ಹೇಗೆ? ಕಾರುಣ್ಯ ತಾನೆ ಅವರ ಅಮ್ಮ ಅನ್ಕೊಂಡ್ರೆ ಬಂದಿರೋದೇ ಕೀರ್ತಿ ಅಲ್ಲ ಅಂದಮೇಲೆ ಕೀರ್ತಿ ರೂಪದ ಹುಡುಗಿಗೆ ಸಂಬಂಧಪಟ್ಟಂತಹ ವ್ಯಕ್ತಿ ಆಗಿದ್ದಾರೆ ಅನ್ಸುತ್ತೆ. ಅದೇ ಕಾರಣಕ್ಕೆ ಅವರ ಪರ್ಮಿಷನ್ ತಗೊಂಡೆ ಆ ಹುಡುಗಿನ ಇಲ್ಲಿ ಕರ್ಕೊಂಡು ಬಂದು ಕಾವೇರಿ ವಿರುದ್ಧ ಲಕ್ಷ್ಮಿ ಒಂದು ರಣತಂತ್ರವನ್ನ ರಚಿಸಿ ಕಾವೇರಿನ ಲಾಕ್ ಮಾಡಿ ಜೈಲಿಗೆ ಕಳ್ಸೋಕೆ ಸಿದ್ಧವಾಗಿದ್ದಾರೆ ಅನ್ನಿಸ್ತದೆ. ಅದೇ ಕಾರಣಕ್ಕೆ ಸುಪ್ರೀತಾ ವ್ಯಕ್ತಿ ಜೊತೆ ಅಷ್ಟು ಖುಷಿಯಿಂದ ಮಾತನಾಡ್ತಾ ಅಲ್ಲಿ ಕಾರುಣ್ಯ ಅವ್ರ ಮನೆಗೆ ಕರ್ಕೊಂಡು ಹೋಗಿದೆ. ಆ ವ್ಯಕ್ತಿನ ಕೀರ್ತಿ ರೂಪದ ಹುಡುಗಿ ಜೊತೆ ಭೇಟಿ ಮಾಡಿಸೋಕೆ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. Because ಆ ವ್ಯಕ್ತಿಯ ಅಣ್ಣನೋ ಏನೋ ಆಗಿರಬಹುದು ಅಂತ ಅನ್ಸತ್ತೆ ಆ ಅನಾಮಿಕ ವ್ಯಕ್ತಿ. ಇದಕ್ಕೆಲ್ಲ ಇತ್ತ ಕಡೆ ಆದರೆ ಈ ಒಂದು ವಿಷಯನ ಮನೆಯವ್ರಿಗೆ ಹೇಳಿದ್ರೆ ನಂಬೋದಿಲ್ಲ ಅಂತ ವಿಧಿ ಅನ್ಕೋತಿದ್ದಾಳೆ. Because ವಿಧಿ ಬೇರೆದೇ ಅರ್ಥನ ಕಲ್ಪಿಸ್ಕೋತಿದ್ದಾಳೆ. ಅತ್ತ ಕಡೆ ಅಜ್ಜಿಗೆ ಊಟ ಮಾಡಿಸೋಕೆ ಗಂಗಕ್ಕ ಮುಂದಾಗಿದ್ದಾರೆ. ಬಟ್ ಅಲ್ಲಿ ಅಜ್ಜಿ ಊಟ ಮಾಡ್ತಿಲ್ಲ, ನಂಗೆ ಸೇರ್ತಿಲ್ಲ ಅಂತಿದ್ರೆ ಗಂಗಕ್ಕ ಮಾತ್ರ ಏನಿದು ಇಷ್ಟು ಚಂದ ಮಾಡಿದ್ದೀನಿ ಊಟ ಸೇರೋದಿಲ್ಲ ಅಂದರೆ ಏನು ಅಜ್ಜಿ ಇದೆಲ್ಲ ಸರಿನಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ವೈಷ್ಣು ರಾಣಿ ಬೊಂಬೆ ಹಿಡಿದು ಬಂದಾಗ ಕೃಷ್ಣಕಾಂತ್ ಇದು ರಿಟ್ರೀವ್ ಸೆಂಟರಲ್ಲಿ ಕಳೆದೋಗಿದ್ದಂಥ ಲಕ್ಷ್ಮೀ ರಾಣಿ ಬೊಂಬೆ ಅಲ್ವಾ ಅಂತ ಕೇಳ್ತಾರೆ. ಹೌದು, ಇದು ಲಕ್ಷ್ಮೀ ರಾಣಿ ಬೊಂಬೆನೆ, ರಿಟ್ರೀವ್ ಸೆಂಟರಲ್ಲಿ ಕಳೆದೋಗಿದ್ದದ್ದು ಕೀರ್ತಿ ಮನೇಲಿ ಸಿಕ್ತು, ಕೀರ್ತಿ ಹತ್ರ ಇತ್ತು, ಅದಕ್ಕೆ ಹಿಸ್ಕೊಂಡು ಬಂದೆ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ವೈಷ್ಣವ್ ರಾವಣ ದಹಿಸಿರ್ತಕ್ಕಂಥ ಜಾಗಕ್ಕೆ ಹೋಗ್ತಾರೆ. Because ಲಕ್ಷ್ಮಿಯ ಅಸ್ಥಿನ ತಗೊಂಡು ಬರಬೇಕು ಅಂತ. Because ವೈಷ್ಣವ್ಗೆ ಅರ್ಥ ಆಗಿದೆ ಲಕ್ಷ್ಮಿ ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ. ಅದೇ ಕಾರಣಕ್ಕೆ ಅಲ್ಲಿ ಹೋದಾಗ ಒಂದಿಬ್ರು ಕ್ಲೀನ್ ಮಾಡೋರು ಅಲ್ಲಿಗೆ ಬರ್ತಾರೆ. ಸರ್, ನಿಮ್ಮ ಫ್ಯಾನ್ ನಾವು, ನಾವು ನಿಮ್ಮ ಜೊತೆ ಫೋಟೋ ತಗೋಬೋದಾ ಮನೆಯವ್ರು ತೋರ್ಸೋಕೆ ಅಂದಾಗ ವೈಷ್ಣವ್ ತುಂಬ ದುಃಖದಲ್ಲಿದ್ದಾರೆ. ಬಟ್ ಫ್ಯಾನ್ಸ್ಗೆ ತೋರಿಸ್ಕೊಳ್ಳೋದೆಲ್ಲ ಓಕೆ ಅಂತ ಫೋಟೋ ಕೊಡ್ತಾರೆ. ಏನು ಸರ್ ನೀವು ಇಲ್ಲಿ ಅಂದಾಗ ನಿನ್ನೆ ರಾವಣದ ದಹನದ ಜೊತೆ ನನ್ನ ಹೆಂಡತಿ ಕೂಡ ತೀರು ಹೋದ್ರು ಅಂದಾಗ ಅವ್ರಿಗೆ ತುಂಬ ಶಾಕ್ ಆಗುತ್ತೆ. ಬೇಜಾರು ಮಾಡ್ಕೋತಾರೆ. ಇಂಥ ಪರಿಸ್ಥಿತಿಲಿ ನಾವು ಫೋಟೋ ಕೇಳಿದ್ವಲ್ಲ, ದಯವಿಟ್ಟು ಕ್ಷಮಿಸಿ ಸರ್ ಅಂತ. ಅಸ್ಥಿ ತೊಗೊಂಡು ಹೋಗೋಕೆ ಬಂದಿದ್ದೀನಿ ಅಂದಾಗ ಹೇಗೆ ಸರ್ ಸಿಗುತ್ತೆ, ನಿನ್ನೆನೆ ಆದ ಕ್ಷಣನೇ ತೊಗೊಂಡು ಹೋಗ್ಬಿಡ್ತಾರೆ ಸರ್, ಅಲ್ಲಿ ಎಷ್ಟು ಕಸನ ಗುಡ್ಡೆ ಹಾಕಿರ್ತಾರೆ, ಅದ್ರಲ್ಲಿ ಖಂಡಿತ ಅಸ್ಥಿ ಸಿಗೋದಿಲ್ಲ ಅಂದಾಗ ವೈಷ್ಣವ್ಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅದೇ ಬೇಜಾರಲ್ಲಿ ಮನೆಗೆ ಬರ್ತಾರೆ. ಗಂಗಕ್ಕನ ಹತ್ರ ಲಕ್ಷ್ಮಿಗೆ ಏನೇನು ಇಷ್ಟನೋ ಎಲ್ಲವನ್ನ ಕೂಡ ಮನೆ ಮುಂದೆ ಇಟ್ಟಿದ್ದಾರೆ. ಅಣ್ಣ, ನೀವು ಹೇಳಿದನ್ನೆಲ್ಲ ಲಕ್ಷ್ಮಕ್ಕಂಗೆ ಇಷ್ಟ ಆಗೋದನ್ನ ಇಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ ಲಕ್ಷ್ಮಿ ಅವರ. ನಿಮಗೆ ಸೀಬೆಕಾಯಿ ಅಂದರೆ ಎಷ್ಟಿಷ್ಟ, ಅದನ್ನು ತೊಗೊಳೋಕಾದ್ರೂ ಬರ್ತೀರಾ ಅಲ್ವಾ ಅಂತಂದರೆ ಅಷ್ಟರಲ್ಲಿ ಅಜ್ಜಿ ಬರ್ತಾರೆ. ಏನಿದಲ್ಲ ವೈಷ್ಣವ್ ಅಂದಾಗ ಅಪ್ಕೊಂಡು, ಅಜ್ಜಿ ನೀವು ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ರಿ, ಆದರೆ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಇವತ್ತು ನಾನು ಹೋಗಿದ್ದೆ, ಅಲ್ಲಿ ಅಸ್ಥಿ ಕೂಡ ಸಿಗಲಿಲ್ಲ. ಅದಕ್ಕೆ ಅವರು ಕಾಗಿ ಆದರೂ ಬಂದು ಅವ್ರಿಗೆ ಇಷ್ಟ ಆಗಿರೋ ವಸ್ತು ತಿನ್ ತಿನ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡು ಇದನ್ನೆಲ್ಲ ಗಂಗಕ್ಕನ ಕೈಲಿ ಮಾಡಿಸಿದ್ದೀನಿ ಅಂದಾಗ ನನಗೂ ಅರ್ಥ ಆಗುತ್ತೆ ಪುಟ್ಟ, ನಿನ್ನ ಮನಸ್ಸಿಗೆ ಎಷ್ಟು ಅರ್ಥ ನೋವಾಗಿದೆ ಅಂತ. ನಾವೇ ಇದನ್ನೆಲ್ಲ ಮಾಡಬೇಕಿತ್ತು, ಆದರೆ ನಿನ್ನ ಮನಸ್ಸಿಗೆ ಘಾಸಿ ಆಗ್ಬೋದು ಅಂತ ನಾನು ಏನೂ ಹೇಳೋಕೆ ಹೋಗಲಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ತದನಂತರ ಅಪ್ಪ ಕೂಡ ಬರ್ತಾರೆ, ಎಲ್ಲರೂ ಕೂಡ ಬರ್ತಾರೆ. ಬರ್ತಿದ್ದಾಗೆ ಅಪ್ಪ ಲಕ್ಷ್ಮಿ ಅವ್ರಿಗೆ ಇಷ್ಟ ಆಗೋ ಎಲ್ಲ ವಸ್ತುಗಳನ್ನ ಇಟ್ಟಿದ್ದೀನಿ, ಲಕ್ಷ್ಮಿಯವರು ಬರ್ಬೋದು ಅಂತ ಅಂದಾಗ ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ಹೇಳ್ತಿದ್ದಾರೆ ಕೃಷ್ಣಕಾಂತ್ ಕೂಡ. ಬೆಳ್ಳಂಬೆಳಗ್ಗೆ ಆಗ್ತಿದ್ದಾಗೆ ಕಾವೇರಿಯನ್ನ ಭೇಟಿ ಮಾಡೋಕೆ ಚಿಂಗಾರಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಮೇಡಮ್, ನಿಮ್ಗೆ ಬಂದಿರೋ ಲಾಯರ್ ಎಷ್ಟು ಫೇಮಸ್ ಗೊತ್ತಾ, ನೀವು ಅವ್ರ ಹತ್ರ ಎಲ್ಲ ಸತ್ಯ ಹೇಳ್ಬಿಡಿ ಮೇಡಮ್, ಮಾಡಿದ್ದನ್ನೆಲ್ಲ ಖಂಡಿತ ಅವ್ರು ನಿಮ್ಮನ್ನ ಬಚಾವ್ ಮಾಡ್ತಾರೆ ಅಂದಾಗ ಏನು ಮಾತಾಡ್ತಿದ್ಯಾ, ಬಚಾವ್ ಮಾಡ್ತಾರೆ ಅಂತ ಹೇಳ್ತಿದ್ಯಲ್ಲ, ಅದನ್ನ ಹೇಳ್ತಿದ್ ಹೇಳಿದ್ರೆ ಸಿಗ್ ಬೀಳೋದಿಲ್ವಾ ನಾನು ಅಂತಿದ್ದಾಗೆ ಲಾಯರ್ ಎಂಟ್ರಿ ಕೊಡ್ತಾರೆ. ಲಾಯರ್ ನೋಡ್ತಿದ್ದಾಗೆ ಚಿಂಗಾರಿಯಲ್ಲಿಂದ ಗೇಟ್ ಪಾಸ್ ತಗೋತಾರೆ. ಬಂದಿದ್ದ ಈ ಕಡೆ ನೋಡಿ ಕಾವೇರಿ ಅವ್ರಿಗೆ, ನಿಮ್ಗಿರೋದು ಒಂದು ಗಂಟೆ ಟೈಮ್, ಒಂದು ಗಂಟೆ ಟೈಮಲ್ಲಿ ನೀವು ಎಲ್ಲ ಸತ್ಯ ಹೇಳಬೇಕಾಗತ್ತೆ, ಆಮೇಲೆ ಕೋರ್ಟ್ಗೆ ಹೋದ್ರೆ ಏನೂ ಹೇಳೋಕ್ಕಾಗೋದಿಲ್ಲ, ನೋಡಿ ಯೋಚನೆ ಮಾಡಿ ಅಂತದ್ದಾಗೆ ಈ ಕಡೆ ಕಾವೇರಿ ಅವರು ನಿರ್ಧಾರ ಮಾಡೇ ಬಿಡ್ತಾರೆ, ಸತ್ಯ ಹೇಳ್ಬಿಡೋಣ ಅಂತ. ಬಟ್ ಕಂಡೀಷನ್ ಆಗ್ತಾರೆ, ನನ್ನ ಪುಟ್ಟಾಗೆ ನನ್ನ ಮನೆಯವ್ರಿಗೆ ಯಾರಿಗೂ ವಿಷಯ ಗೊತ್ತಾಗಬಾರ್ದು ಅಂತ. ಹೌದು, ಲಾ ಕೀರ್ತಿ ನನ್ನನ್ನು ಕರೆದ್ಲು, ಆನಂತರ ಗನ್ನಿಟ್ಟು ಎದುರಿಸಿದ್ಲು, ಆನಂತರ ಅದೇ ಗನ್ನಿಟ್ಕೊಂಡು ನಾನು ಎದುರಿಸೋಕೆ ನೋಡಿದೆ, ಆಗ ನನ್ನನ್ನು ಕಾಪಾಡೋಕೆ ಬಂದು, ಆಗ ನಾನೇ ಅವಳನ್ನು ದಬ್ಬ ಬಿಟ್ಟೆ ಕೆಳಗಡೆ ಬೆಟ್ಟದಿಂದ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಲಕ್ಷ್ಮಿ ಕತೆ ಅಂದಾಗ ಲಕ್ಷ್ಮಿನೂ ನಾನೇ ಮುಗಿಸ್ಬಿಟ್ಟೆ ಅಂತ ಕಾವೇರಿ ಹೇಳ್ತಿದ್ದಾಗೆ ಲಾಯರ್ ಸ್ಟನ್ ಆಗಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಈ ತಿಥಿ ಕಾರ್ಯ ಮಾಡ್ತಿರೋ ದಿನದಂದೇ ಇಲ್ಲಿ ಲಕ್ಷ್ಮಿ ಎಂಟ್ರಿ ಕೊಡ್ತಾರೆ. ಒಟ್ನಲ್ಲಿ ತಿಥಿ ಕಾರ್ಯ ಆಗೋದಿಲ್ಲ, ಸುಪ್ರೀತಾನು ಕೀರ್ತಿನೂ ಯಾರು ತಿಥಿ ಕಾರ್ಯವನ್ನ ನಿಲ್ಲಿಸ್ತಾರೆ. ಈ ಕಡೆ ತಿಥಿ ಕಾರ್ಯ ನಿಲ್ಲಿಸ್ತಿರೋದು ನೋಡಿ ಎಲ್ರಿಗೂ ಶಾಕ್ ಆಗ್ತದೆ. ಹಾಗಿದ್ರೆ ಈ ಒಂದು ತಿಥಿ ಕಾರ್ಯದ ದಿನದಂದೇ ವೈಷ್ಣವ್ಗೆ ಲಕ್ಷ್ಮಿ ಬದುಕಿರೋ ಸತ್ಯ ಗೊತ್ತಾಗೇ ಬಿಡುತ್ತಾ. ಈ ಕಡೆ ಕಾವೇರಿ ಕೋರ್ಟ್ಗೆ ಹೋಗ್ತಾ ಇದ್ರೆ ಲಕ್ಷ್ಮಿ ಕೂಡ ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾರೆ. ಫೈನಲಿ ಲಕ್ಷ್ಮಿ ಎಂಟ್ರಿ ಆಗಲೇಬೇಕು. ಹಾಗಿದ್ರೆ ಹೇಗಿರುತ್ತೆ ಲಕ್ಷ್ಮಿ ಎಂಟ್ರಿ? ಹಾಗಿದ್ರೆ ಕೀರ್ತಿ ಅಲ್ವಾ ಅದು? ಕೀರ್ತಿಗೆ ಸಂಬಂಧಪಟ್ಟಿರೋ ವ್ಯಕ್ತಿನೇನಾ ಸುಪ್ರೀತಾ ಕರ್ಕೊಂಡು ಹೋಗಿತ್ತು? ಇದಕ್ಕೆಲ್ಲ ಉತ್ತರ ಸಿಗಬೇಕು ಅಂದರೆ ಮುಂದಿನ ವಿಡಿಯೋ.